ನಮಸ್ಕಾರ ವೀಕ್ಷಕರೇ, ಸುಲಭ ಗಣಿತ ಚಾನಲ್ಗೆ ಸ್ವಾಗತ. ಇಂದು ನಾನು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಮೊದಲನೇ ಅಧ್ಯಾಯ ವಾಸ್ತವ ಗಣಿತದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೇನು ಹೇಳ್ತಾ ಇದೆ ಅಂದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸುವುದು ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಸಾಧನೆ ಮಾಡಿದ್ದೇನೆ. ರೂಟ್ ಎರಡು, ರೂಟ್ ಮೂರು, ರೂಟ್ ಐದು ಒಂದೇ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಇಂದು ನಾನು ಎರಡನೇ ಮತ್ತು ಮೂರನೇ ಪ್ರಶ್ನೆಗಳ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೇನು ಹೇಳ್ತಾ ಇದೆ ಅಂದರೆ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದನ್ನು ನಾವು ಯಾವ ರೀತಿಯಾಗಿ ಸಾಧನೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ. ನೋಡಿ, ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದ್ದಾನೆ, ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆಯನ್ನು ನಾವು ತೋರಿಸ್ಬೇಕಾದರೆ ಮೊಟ್ಟ ಮೊದಲಿಗೆ ನಾವು ಒಂದು ಊಹೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಊಹೆ ಏನಾಗಿರಲಿ ಅಂತಂದರೆ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹೇಳಿದ ತಕ್ಷಣ ನಾವು ಒಂದು ಯಾವ ರೂಪದಲ್ಲಿ ಬರ್ಕೊಳ್ಬೋದು ಅಂತಂದರೆ ಮೂರು ಪ್ಲಸ್ ಎರಡು ರೂಟ್ ಐದನ್ನು ಪಿ ಬೈ ಕ್ಯೂ ಫಾರ್ಮ್ಯಾಟಲ್ಲಿ ಬರಿಬೇಕಾಗತ್ತೆ. ಇಲ್ಲಿ ಪಿ ಮತ್ತು ಕ್ಯೂಗಳು ಒಂದು ಎರಡು ಪೂರ್ಣಾಂಕಗಳಾಗಿವೆ. ಆ ಪೂರ್ಣಾಂಕಗಳು ಏನಾಗಿವೆ ಅಂತಂದರೆ ಕ್ಯೂಗೆ ಜೀರೋಗೆ ಸಮನಾಗಿಲ್ಲ, ಕ್ಯೂ ಅನ್ನುವಂಥದ್ದು ಜೀರೋಗೆ ಸಮನಾಗಿಲ್ಲ. ಸೊ ಇವಾಗ ನೋಡಿ, ಎರಡು ರೂಟ್ ಐದು ಇಲ್ಲೇ ಇರಲಿ, ಪಿ ಬೈ ಕ್ಯೂ ಸಮಾನ, ಇಲ್ಲಿ ನೋಡಿ ಪ್ಲಸ್ ಮೂರು ಎಲ್ ಎಚ್ ಎಸ್ದಿಂದ ಆರ್ ಎಚ್ ಎಸ್ ಕಡೆಗೆ ಹೋದಾಗ ಮೈನಸ್ ಮೂರು ಆಗುತ್ತದೆ. ಇನ್ನು ಎರಡು ರೂಟ್ ಐದು ಸಮನಾಗಿದೆ ಪಿ, ಇಲ್ಲಿ ನೋಡಿ ಎರಡರಲ್ಲಿ ಬರುವಂಥದ್ದು ಒಂದು ಕ್ಯೂ, ಒಂದು ಲಸ ಬರುತ್ತೆ. ಕ್ಯೂ ಕ್ಯೂ ಕಟ್ಟಾಗಿ ಒಂದು ಉಳಿತು. ಇಲ್ಲಿ ಕ್ಯೂದಿಂದ ಗುಣಾಕಾರ ಮಾಡಬೇಕಾಗತ್ತೆ, ಪಿ ಮೈನಸ್ ಮೂರು ಕ್ಯೂ ಅಂತ ಬರುತ್ತೆ. ಈಗಿಲ್ಲಿ ರೂಟ್ ಐದು ಸಮನಾಗಿದೆ ಪಿ ಮೈನಸ್ ಮೂರು ಕ್ಯೂ ಭಾಗಿಲೆ ಗುಣಾಕಾರ ಎರಡು, ಈ ಕಡೆಯಿಂದ ಆ ಕಡೆಗೆ ಹೋದಾಗ ಭಾಗಾಕಾರ ಎರಡು ಆಗುತ್ತದೆ. ಸೊ ಇವಾಗ ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಏನಂದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಪಿ ಮೈನಸ್ ಮೂರು ಕ್ಯೂ ಭಾಗಿಲೆ ಎರಡು ಕ್ಯೂ ಅನ್ನುವಂಥದ್ದೊಂದು ಭಾಗಲಬ್ಧ ಸಂಖ್ಯೆ. ಸೊ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡು ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ನಾವು ಏನು ಹೇಳ್ತೀವಿ ಅಂತಂದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧನೆಯನ್ನು ಮಾಡಿದ್ದೀವಿ, ಹೌದಾ? ಅಭಾಗಲಬ್ಧ ಸಂಖ್ಯೆ. ಆದರೆ ಮತ್ತೆ ಪಿ ಮೈನಸ್ ಮೂರು ಕ್ಯೂ ಭಾಗಿಲೆ ಎರಡು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಯಾಕೆಂದರೆ ಅವು ಪಿ ಬೈ ಕ್ಯೂ ಫಾರ್ಮ್ನಲ್ಲಿ ಬರೆದಿದ್ದೀವಿ. ಭಾಗಲಬ್ಧ ಸಂಖ್ಯೆ ಒಂದು ಭಾಗಲಬ್ಧ ಸಂಖ್ಯೆ. ಸೊ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡು ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಭಾಗ ಅಭಾಗಲಬ್ಧ ಸಂಖ್ಯೆ ಮತ್ತು ಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಮ್ಮ ಊಹೆ ಒಂದೇನಾಗಿರುತ್ತೆ ಅಂದರೆ ತಪ್ಪಾಗಿರುತ್ತದೆ. ಆದ್ದರಿಂದ ಇಲ್ಲಿ ನೋಡ್ರಿ, ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಿ, ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ಎಂಬ ಊಹೆ ಏನಾಗ್ತಾ ಇದೆ ಅಂತಂದರೆ ತಪ್ಪು ಆಗ್ತಾ ಇದೆ. ಆದ್ದರಿಂದ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಈ ರೀತಿಯಾಗಿ ನಾವು ಸಾಧನೆಯನ್ನು ಮಾಡಬೇಕಾಗುತ್ತದೆ. ಇಲ್ಲಿ ಮೂರನೇ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದ್ದಾನೆ? ಮೂರನೇದಲ್ಲಿ ಮೊದಲನೇ ಪ್ರಶ್ನೆ ಒಂದು ಭಾಗಿಲೆ ರೂಟ್ ಎರಡು ಅಂತ ಹೇಳ್ತಾ ಇದ್ದಾನೆ. ಸೊ ಮತ್ತೆ ನಾವು ಇಲ್ಲಿ ಊಹೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೇಮ್ ಊಹೆ ಮಾಡ್ಕೊಳ್ಬೇಕು. ಒಂದು ಭಾಗಿಲೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಹೌದಾ? ಒಂದು ವೇಳೆ ನಾವು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಂಡಾಗ ಅದನ್ನು ನಾವು ಪಿ ಬೈ ಕ್ಯೂ ಫಾರ್ಮ್ಯಾಟಲ್ಲಿ ಬರಿತೀವಿ. ಇಲ್ಲಿ ಪಿ ಮತ್ತು ಕ್ಯೂಗಳೆರಡು ಪೂರ್ಣಾಂಕಗಳಾಗಿವೆ ಮತ್ತು ಕ್ಯೂ ಏನಾಗಿದೆ ಅಂತಂದರೆ ಜೀರೋಗೆ ಸಮನಾಗಿ ಇರುವುದಿಲ್ಲ. ಇವುಗಳನ್ನು ಓರೆ ಗುಣಾಕಾರ ಮಾಡಿದಾಗ ಏನಾಗುತ್ತದೆ? ಕ್ಯೂ ಸಮನಾಗಿದೆ ಎರಡು ಪಿ ಆಗುತ್ತೆ. ಕ್ಯೂ ಬೈ ಪಿ ಸಮನ ಎರಡು, ಈ ಪಿ ಈ ಕಡೆ ಬಂದಾಗ ಈ ರೀತಿ ಆಗುತ್ತೆ. ಸೊ ರೂಟ್ ಎರಡು ಇದೆಯಲ್ಲ, ರೂಟ್ ಎರಡು, ಹೌದಾ? ಇವಾಗ ನೋಡಿ, ಇದು ರೂಟ್ ಎರಡು ಸಮನಾಗಿದೆ ಕ್ಯೂ ಬೈ ಪಿ ಅಂತಲೂ ಬರ್ಕೊಳ್ಬೋದು. ಸೊ ಇವಾಗ ಇಲ್ಲಿ ರೂಟ್ ಎರಡೇನಾಗಿದೆ ಅಂತಂದರೆ ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧನೆಯನ್ನು ಮಾಡಿ ತೋರಿಸಿದ್ದೇವೆ. ಮತ್ತು ಕ್ಯೂ ಬೈ ಪಿ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಆದ್ದರಿಂದ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಂದು ಭಾಗಿಲೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪು. ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ಎಂಬ ಊಹೆ ತಪ್ಪು. ಆದ್ದರಿಂದ ಒಂದು ಭಾಗಿಲೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು, ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ, ಹೌದಾ? ಇನ್ನು ಅದೇ ರೀತಿಯಾಗಿ ಇದರಲ್ಲಿ ಎರಡನೇ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಏನಿದೆ ನೋಡಿ, ಏಳು ರೂಟ್ ಐದು.
ಮತ್ತು ಏಳು ರೂಟ್ ಐದನ್ನು ನಾವು ಒಂದು ಊಹೆಯನ್ನು ಮಾಡಿಕೊಳ್ಳೋಣ. ಏನು ಊಹೆ? ಏಳು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಏಳು ರೂಟ್ ಐದು ಸಮನಾಗಿದೆ. ಹೆಂಗೆ ಬರ್ಕೊಳ್ತೀವಿ ಅಂದರೆ ಪಿ ಬೈ ಕ್ಯೂ ಫಾರ್ಮೆಟಲ್ಲಿ ಬರ್ಕೊಳ್ತೀವಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಎರಡು ಪೂರ್ಣಾಂಕಗಳಾಗಿವೆ ಮತ್ತು ಕ್ಯೂಗೆ ಸಮ ಜೀರೋಗೆ ಸಮನಾಗಿಲ್ಲ ಅಂತ ಹೇಳ್ತೀವಿ. ಸೊ ಇವಾಗ ನೋಡಿ, ರೂಟ್ ಐದು ಸಮನಾಗಿದೆ ಪಿ ಭಾಗಿಲೆ ಗುಣಾಕಾರ ಏಳು ಆ ಕಡೆಗೆ ಹೋದಾಗ ಭಾಗಾಕಾರ ಏಳು ಆಗ್ತಾ ಇದೆ. ರೂಟ್ ಐದು ಒಂದು ನಮಗದು ಗೊತ್ತಿದೆ, ಇದು ಒಂದು ಅಭಾಗಲಬ್ಧ ಸಂಖ್ಯೆ, ಆದರೆ ಇದು ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಮತ್ತು ಪಿ ಭಾಗಿಲೆ ಏಳು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಆದ್ದರಿಂದ ಇಲ್ಲಿ ನೋಡ್ರಿ, ಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಮನಾಗಿಲ್ಲ, ಅಭಾಗಲಬ್ಧ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಏಳು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪು. ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪು. ಆದ್ದರಿಂದ ಏಳು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ, ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ಏನಿದೆ ನೋಡಿ, ಇದು ಸೇಮ್ ಇರಲಿ, ಇಲ್ಲೇ ಬರ್ಕೋತೀನಿ. ಮೂರನೇ ಪ್ರಶ್ನೆ ಆರು ಪ್ಲಸ್ ರೂಟ್ ಎರಡು ಇದೆ ನೋಡಿ. ಆರು ಪ್ಲಸ್ ರೂಟ್ ಎರಡು, ಆರು ಪ್ಲಸ್ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಆರು ಪ್ಲಸ್ ರೂಟ್ ಎರಡು ನಾವು ಪಿ ಬೈ ಕ್ಯೂ ಫಾರ್ಮೆಟಲ್ಲಿ ಬರ್ಕೋತೀವಿ, ಪಿ ಬೈ ಕ್ಯೂ, ಹೌದಾ? ಸೊ ಈ ಪಿ ಬೈ ಕ್ಯೂ ಮತ್ತು ಪಿ ಮತ್ತು ಕ್ಯೂಗಳೇನಾಗಿರ್ತವೆ ಅಂತಂದರೆ ಒಂದು ಪೂರ್ಣಾಂಕಗಳು ಆಗಿರುತ್ತವೆ. ಸೊ ಇಲ್ಲಿ ನೋಡಿ, ರೂಟ್ ಎರಡು ಸಮನಾಗಿದೆ ಪಿ ಬೈ ಕ್ಯೂ ಪ್ಲಸ್ ಆರು ಈ ಕಡೆಯಿಂದ ಆ ಕಡೆಗೆ ಹೋದಾಗ ಮೈನಸ್ ಆರು, ರೂಟ್ ಎರಡು ಸಮನಾಗಿದೆ. ಇಲ್ಲಿ ಕ್ಯೂ ಲಸ ತೆಗೆದುಕೊಂಡಾಗ ಪಿ ಮೈನಸ್ ಆರು ಕ್ಯೂ ಅಂತ ಆಗುತ್ತೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ನೋಡಿ, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ, ಪಿ ಮೈನಸ್ ಆರು ಕ್ಯೂ ಭಾಗಿಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಸಮನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ದರಿಂದ ಆರು ಪ್ಲಸ್ ರೂಟ್ ಎರಡು ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ನಾವೇನಂತ ಹೇಳ್ತೀವಿ ಅಂದರೆ ಆರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಬಹುದು. ಸೊ ಈ ರೀತಿಯಾಗಿ ನಾವು ಸಾಧನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿಗೆ ಅಭ್ಯಾಸ ಒಂದು ಪಾಯಿಂಟ್ ಎರಡು ಮುಕ್ತಾಯವಾಗುವುದಲ್ಲದೆ ಅಧ್ಯಾಯ ಒಂದು ಕೂಡ ಮುಕ್ತಾಯ ಆಯಿತು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಅಧ್ಯಾಯ ಎರಡು ಬಹುಪದೋಕ್ತಿಗಳ ಬಗ್ಗೆ ವಿವರಣೆಯನ್ನು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.